ಅಂಜನ ಮೀನ ರಾಶಿ ಮಾರ್ಚ್ ತಿಂಗಳ ಭವಿಷ್ಯ 2025. ಬಹಳ ದಿನಗಳ ದುಃಖ ಅಂತ್ಯವಾಗುತ್ತದೆ ಮತ್ತು ಜೀವನದಲ್ಲಿ ಸುಖವಾಗಿರುತ್ತೀರಾ. ತಿಂಗಳ ಪ್ರಾರಂಭದಲ್ಲೇ ವಿಶೇಷವಾದಂಥ ಒಂದು ಫಲಗಳನ್ನು ಕಾಣ್ತೀರಾ. ಮತ್ತು ಈ ವಿಡಿಯೋಗೆ ಒಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ವೀಕ್ಷಕರೇ. ಮತ್ತು ವಿಶೇಷವಾಗಿ ದುರ್ಗಾದೇವಿ ಎಂದು ಕಮೆಂಟ್ ಮಾಡಿ. ನಿಮ್ಮ ಜೀವನದಲ್ಲಿರ್ತಕ್ಕಂಥ ಎಲ್ಲ ಕಷ್ಟ ಕಾರ್ಪಣ್ಯವೂ ಕೂಡ ದೂರವಾಗುತ್ತೆ. ದುರ್ಗೆಯನ್ನು ಆರಾಧನೆಯನ್ನು ಮಾಡಿ, ನಿಮಗೆ ಶುಭವಾಗುತ್ತೆ. ನೋಡಿ ಬನ್ನಿ, ಈ ತಿಂಗಳಿನಲ್ಲಿ ನಿಮ್ಮ ಮನಸ್ಥಿತಿ ಹೇಗಿರುತ್ತೆ ಅಂತ ನೋಡಿದಾಗ ಬಹಳಷ್ಟು ರೀತಿಯಾದಂಥ ಬುದ್ಧಿ, ಚಾಣಕ್ಯನಂಥ ಬುದ್ಧಿ ಇರುತ್ತೆ. ಆದರೂ ಕೂಡ ಚಂಚಲ ಸ್ವಭಾವ ಇದ್ದರೂ ಕೂಡ ಅದನ್ನು ಚಾಣಕ್ಯನಂತೆ ಕೆಲಸವನ್ನು ಮಾಡ್ತೀರಾ. ಎಷ್ಟೋ ದಿನಗಳಿಂದ ನಿಮಗೆ ಭಾಳಷ್ಟು ನೋವುಗಳನ್ನು ಉಂಟು ಮಾಡಿ ಮತ್ತು ಬಹಳಷ್ಟು ರೀತಿಯಾದಂಥ ಕಷ್ಟಗಳನ್ನು ಕೊಟ್ಟು ಮತ್ತು ಬಹಳಷ್ಟು ರೀತಿಯಾದಂಥ ನಿಮಗೆ ತೊಂದರೆಗಳನ್ನು ಮಾಡ್ತಾ ಇರ್ತಾರೆ. ಆದರೆ ಈ ತಿಂಗಳಿನಲ್ಲಿ ನಿಮಗೆ ಹೊಸ ಅವಕಾಶಗಳು ಬರುತ್ತೆ ಮತ್ತು ಏನೇ ಕಷ್ಟ ಬಂದರೂ ಕೂಡ ಅದನ್ನು ಎದುರಿಸ್ತೀರಾ. ಭಾಳ ಧೈರ್ಯದಿಂದ ಮೆಟ್ಟು ನಿಂತ್ಕೋತೀರಾ. ಭಾಳ ವರ್ಷಗಳಿಂದ ಅವ್ರನ್ನ ಹೆದರ್ಕೊಂಡು ಹೆದರ್ಕೊಂಡು ನಾವು ಜೀವನ ಮಾಡೋದಕ್ಕಿಂತ ಇವತ್ತು ಒಂದು ನಿರ್ಣಯವನ್ನು ಮಾಡಬೇಕು ಅನ್ನುವಂಥ ಒಂದು ಗುಣ ಲಕ್ಷಣ ನಿಮ್ಮಲ್ಲಿ ಹೊಂದಿಕೊಳ್ಳುವಂತಹ ಸಾಧ್ಯತೆ ಕೂಡ ಇದೆ. ಮತ್ತು ಗುಪ್ತ ಶತ್ರುಗಳು ನಿಮ್ಮ ಮನಸ್ಸಿನಲ್ಲೇ ಇಟ್ಟಿರ್ತಾರೆ. ಇಷ್ಟು ದಿವಸ ನನಗೆ ಯಾರ್ಯಾರು ಏನೇನು ಅವಮಾನ ಮಾಡಿದ್ರು, ಯಾರ್ಯಾರು ಏನೇನು ಅಪಮಾನ ಮಾಡಿದ್ರು ಅನ್ನೋದನ್ನು ಮನಸ್ಸಿನಲ್ಲಿ ಇಟ್ಕೊಂಡಿರ್ತೀರ. ಆದರೆ ಆ ಶತ್ರುಗಳಿಗೆ ನೀವು ಒಂದು ಒಳ್ಳೆ ಉತ್ತರವನ್ನು ಕೊಡುವಂಥ ಒಂದು ಸಮಯ ನಿಮ್ಮದಾಗಿರುತ್ತೆ ಈ ತಿಂಗಳಿನಲ್ಲಿ. ಮೊದಲನೇದಾಗಿ ವಿಶೇಷವಾಗಿ ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ನೋಡೋಣ ಬನ್ನಿ. ನೋಡಿ, ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ವಿಶೇಷವಾಗಿ ಹೊಸ ಅವಕಾಶಗಳು ದೊರೆಯುವಂತಹ ಸಾಧ್ಯತೆ ಇದೆ ಮತ್ತು ವಿಶೇಷವಾಗಿ ನಿರುದ್ಯೋಗಿಗಳಿಗೆ ಉದ್ಯೋಗ ಪ್ರಾಪ್ತಿಯಾಗುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಆದಷ್ಟು ಚಿಂತೆಯನ್ನು ದೂರ ಮಾಡ್ಕೋತೀರಾ, ಭಾಳಷ್ಟು ಶ್ರಮದಿಂದ ಕೆಲಸ ಮಾಡ್ತೀರಾ ಮತ್ತು ಕತ್ತೆ ದುಡ್ದಂಗೆ ನಿಮಗೆ ಈ ತಿಂಗಳಿನಲ್ಲಿ ದುಡಿಸ್ಕೋತಾರೆ. ಆದರೆ ನಿಮಗೆ ಅದರಿಂದ ಒಂದು ಒಳ್ಳೆಯ ಅವಕಾಶವು ದೊರೆಯುವಂತಹ ಸಾಧ್ಯತೆ ಇದೆ. 12 ಅವರ್ ಇರುವಂತಹ ಡ್ಯೂಟಿಯನ್ನು ನೀವು ಇನ್ನೂ ಎಕ್ಸ್ಟ್ರಾ 2 ಅವರ್ ಡ್ಯೂಟಿಯನ್ನು ಮಾಡಿ ಒಂದು ಒಳ್ಳೆಯ ಪ್ರಶಂಸೆಯನ್ನು ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಆದರೆ ನಿಮಗೆ ಆದಷ್ಟು ನಿಮಗೆ ಇರ್ತಕ್ಕಂತಹ ಕ್ಷೇತ್ರದಲ್ಲಿ ಸ್ಟ್ರೆಸ್ಸನ್ನು ಕೊಡ್ತಾರೆ. ಆದರೆ ನಿಮ್ಮನ್ನು ಪರೀಕ್ಷೆಯನ್ನು ಮಾಡ್ತಾರೆ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ, ಓಕೆನಾ? ಆ ಪರೀಕ್ಷೆಯನ್ನು ಮಾಡಿದ್ರೂ ಕೂಡ ಅಷ್ಟೇ ನಿಮಗೆ ಅದರಿಂದ ಸ್ವಲ್ಪ ಪ್ರಮೋಷನ್ ಸಿಗುವಂತಹ ಸಾಧ್ಯತೆ ಇದೆ ಮತ್ತು ಹೆಚ್ಚು ಅವಕಾಶ ದೊರೆಯುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ನಿಮ್ಮ ಹಿತೈಷಿಗಳ ಜೊತೆ ಮತ್ತು ನಿಮ್ಮ ಕೊಲೀಗ್ಸ್ ಜೊತೆ ಬಹಳಷ್ಟು ರೀತಿಯಾದಂಥ ಉತ್ತಮವಾದಂಥ ಸಂವಹನ ಇರುತ್ತೆ. ನೀವೇನೇ ಒಂದು ತಪ್ಪು ಮಾಡಿದ್ರೂ ಕೂಡ ಅವ್ರು ನಿಮ್ಮನ್ನು ತಿದ್ದುವಂತಹ ಸಾಧ್ಯತೆಯು ಕೂಡ ಇದೆ. ಅಥವಾ ನೀವು ಅವ್ರೇನಾದರೂ ತಪ್ಪುಗಳನ್ನು ಮಾಡಿದ್ರೆ ಅದನ್ನು ತಿದ್ದುವಂತಹ ಸಾಧ್ಯತೆಯು ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇದೆ. ವಿಶೇಷವಾಗಿ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಿಮ್ಮನ್ನು ಆದಷ್ಟು ಗೊಂದಲವನ್ನು ಮಾಡಬೇಕು ಅಂತ ಇರ್ತಾರೆ. ಆದರೆ ನೀವು ಗೊಂದಲವನ್ನು ಮಾಡಬೇಡಿ, ಬಹಳಷ್ಟು ಧೈರ್ಯದಿಂದ ಇರಿ, ಧೈರ್ಯದಿಂದ ಕೆಲಸವನ್ನು ಮಾಡಿ, ಧೈರ್ಯದಿಂದ ನೀವು ಜೀವನವನ್ನು ಸಾಧಿಸಿ. ಮತ್ತು ಯಾರಿಗೂ ಕೂಡ ಹೆದರ್ಕೊಳ್ಳಿಕ್ಕೆ ಅವಶ್ಯಕತೆ ಇಲ್ಲ. ಯಾಕೆಂದರೆ ನಿಮ್ಮಲ್ಲಿ ನಿಯತ್ತಾಗಿ ಕೆಲಸ ಮಾಡ್ತಾ ಇದ್ದೀರಾ, ಹೌದಾ? ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ನಿಮ್ಮನ್ನು ಗುಪ್ತ ಶತ್ರುಗಳು ಬಹಳಷ್ಟು ಹೆಚ್ಚಾಗಿ ಇರ್ತಾರೆ. ಆ ಗುಪ್ತ ಶತ್ರುಗಳನ್ನು ಆದಷ್ಟು ಕಣ್ಣಿಡಿ, ಓಕೆನಾ? ಅವ್ರಿಗೆ ತೊಂದರೆ ಮಾಡೋಕ್ಕೆ ಹೋಗಬೇಡಿ, ಏನು ಬೈಯಕ್ಕೆ ಹೋಗಬೇಡಿ, ಏನು ಮಾಡೋಕ್ಕೆ ಹೋಗಬೇಡಿ. ಗುಪ್ತ ಶತ್ರುವನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಒಂದು ದಿವಸ ಬರುತ್ತೆ, ಆ ಒಂದು ದಿವಸ ಬಂದಾಗ ಮಾತ್ರ ಪ್ರತಿಕ್ರಿಯೆ ಕೊಡಿ. ಯಾಕೆಂದರೆ ತಿಂಗಳ ಅಂತ್ಯದಲ್ಲಿ ನಿಮ್ಮ ಶತ್ರುಗಳು ನಿಮ್ಮ ಹತ್ರ ಬರುವಂತಹ ಸಾಧ್ಯತೆ ಇದೆ. ಅದು ಕೆಲಸ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಶತ್ರುಗಳು. ಮತ್ತು ವಿಶೇಷವಾಗಿ ಹೇಳೋದಾದರೆ ಇನ್ನು ನಿಮ್ಮ ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಜಾಗರೂಕರಾಗಿರಿ. ಯಾಕೆಂದರೆ ಆ ಹಣಕಾಸಿನ ವಿಷಯವನ್ನು ತೆಗೆದುಕೊಳ್ಳಬೇಕಾದ್ರೆ ಯಾರಿಗೆ ಹಣವನ್ನು ಕೊಡಬೇಕಾದ್ರೂ ಮತ್ತು ನೀವು ಇನ್ನೊಬ್ಬರ ಹತ್ರ ಸಾಲವನ್ನು ತೆಗೆದುಕೊಳ್ಳಬೇಕಾದ್ರೂ ಬಹಳಷ್ಟು ರೀತಿಯಾದಂಥ ನಿಮಗೆ ಗೊಂದಲವನ್ನು ಮಾಡುವವರು ಇರ್ತಾರೆ. ಹಾಗಾಗಿ ಕೂತಿ ನಿಂತು ಯೋಚನೆಯನ್ನು ಮಾಡಿಕೊಂಡು ಇದು ತಗೊಂಡ್ರೆ ನಾನು ಇವರಿಂದ ನನಗೆ ಇವರು ಸರಿ ಆಗ್ತಾರಾ ಅಥವಾ ಇವರಿಂದ ನನಗೆ ಒಳ್ಳೇದಾಗತ್ತಾ ಅಥವಾ ನಾನು ಇವರಿಗೆ ಹಣವನ್ನು ಹಿಂದಿರುಗಿಸ್ತೀನಾ ಅನ್ನುವಂಥ ಆಲೋಚನೆಯನ್ನು ಮಾಡಿ ನೀವು ಹಣದ ವಹಿವಾಟುಗಳನ್ನು ಮಾಡಿ. ಅದರಲ್ಲೂ ಕೂಡ ವಿಶೇಷವಾಗಿ ಲೇವಾದೇವಿ ವ್ಯವಹಾರಸ್ಥರು ಸ್ವಲ್ಪ ಜಾಗ್ರತೆಯಿಂದ ಇರಿ, ಓಕೆನಾ? ನಿಮಗೆ ಸ್ವಲ್ಪ ಆದಷ್ಟು ಗೊಂದಲವನ್ನು ಮಾಡುವಂಥ ವ್ಯಕ್ತಿತ್ವಗಳು ಇರ್ತಕ್ಕಂಥದ್ದು. ಯಾಕೆಂದರೆ ನಿಮ್ಮ ಹಣಕಾಸಿನ ಸ್ಥಿತಿ ಏನಿದೆಯಲ್ಲ ಬಹಳಷ್ಟು ಚೆನ್ನಾಗಿದೆ, ಆದರೆ ನಿಮಗೆ ಸ್ವಲ್ಪ ಗೊಂದಲವನ್ನು ಮಾಡುವಂಥ ವ್ಯಕ್ತಿಗಳು ಸುತ್ತಲೂ ಇರ್ತಕ್ಕಂಥದ್ದು. ಹಣವನ್ನು ಕೊಡಬೇಕಾದ್ರೂ ಆಗಿರಬಹುದು, ಹಣವನ್ನು ತೆಗೆದುಕೊಳ್ಳೋದಾಗಿರಬಹುದು, ಅವರು ಸ್ವಲ್ಪ ಭಾಳಷ್ಟು ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಹಣಕಾಸಿನಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಮತ್ತು ನಿಮ್ಮ ಹಣಕಾಸಿಗೆ ಒಂದು ಒಳ್ಳೆಯ ಯೋಜನೆಯನ್ನು ರೂಪಿಸಿಕೊಂಡು ಒಂದು ಒಳ್ಳೆಯ ಪ್ಲ್ಯಾನನ್ನು ಮಾಡಿಕೊಂಡು ಯಾವುದಕ್ಕೆ ಎಷ್ಟು ಇಂತಿಷ್ಟು ಖರ್ಚುಗಳನ್ನು ಮಾಡಬೇಕು, ಇಂತಿಷ್ಟು ವೆಚ್ಚಗಳನ್ನು ಮಾಡಬೇಕು ಅನ್ನುವಂಥ ಮುಂದಾಲೋಚನೆಯನ್ನು ಇಟ್ಕೊಂಡು ನೀವು ಕೆಲಸವನ್ನು ಮಾಡ್ತೀರಾ. ಆ ಕೆಲಸದಿಂದ ನಿಮಗೆ ಸಾಕಷ್ಟು ರೀತಿಯಾದಂಥ ಲಾಭವಾಗುತ್ತೆ ಮತ್ತು ನಿಮ್ಮ ಹಣವೂ ಕೂಡ ಉಳಿದುಕೊಳ್ಳುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ನೋಡೋದಾದರೆ ಇನ್ನು ಶಿಕ್ಷಣದಲ್ಲಿ ವಿಶೇಷವಾಗಿ ನಿಮ್ಮ ಶಿಕ್ಷಣದಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭವಿದೆ. ಯಾಕೆಂದರೆ ವಿದ್ಯಾರ್ಥಿಗಳಿಗೆ ನೀವು ಓದಿದಂಥ ವಿಷಯಕ್ಕೆ ಒಂದು ಒಳ್ಳೆಯ ರೀತಿಯಾದಂಥ ಅಂಕವನ್ನು ಗಳಿಸ್ತೀರಾ ಮತ್ತು ಸಾಕಷ್ಟು ರೀತಿಯಾದಂಥ ಲಾಭವಿದೆ. ಮತ್ತು ವಿಶೇಷವಾಗಿ ನಿಮ್ಮ ಗುರುಗಳಿಂದ ಒಂದು ಒಳ್ಳೆಯ ರೀತಿಯಾದಂಥ ಬೋಧನೆಯನ್ನು ಪಡೆದುಕೊಳ್ತೀರಾ. ಆ ಒಂದು ಒಳ್ಳೆಯ ಬೋಧನೆಯಿಂದ ನಿಮಗೆ ಒಂದು ವಿಶೇಷವಾದಂಥ ಲಾಭವೂ ಕೂಡ ಆಗುವಂಥ ಸಾಧ್ಯತೆ ಇದೆ. ಯಾಕೆಂದರೆ ಶಿಕ್ಷಕರಿಂದ ನಿಮಗೆ ಸಾಕಷ್ಟು ರೀತಿಯಾದಂಥ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಮೀನರಾಶಿಯ ಒಂದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು ವಿದ್ಯಾರ್ಥಿಗಳಿಗೆ, ಓಕೆನಾ? ವಿದ್ಯಾರ್ಥಿಗಳಿಗೆ ಸಾಕಷ್ಟು ರೀತಿಯಾದಂಥ ಲಾಭಕರವಾಗಿದೆ. ಅದರಿಂದ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಸಾಕಷ್ಟು ರೀತಿಯಾದಂಥ ನಿಮ್ಮ ಶಿಕ್ಷಕರಿಂದ ಒಂದು ಒಳ್ಳೆಯ ರೀತಿಯಾದಂಥ ಅಧ್ಯಯನವನ್ನು ಮಾಡಿ ಅದರಿಂದ ಒಂದು ಒಳ್ಳೆಯ ಅಂಕವನ್ನು ಗಳಿಸ್ತೀರ. ಅದರಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ.
ಇನ್ನು ವಿಶೇಷವಾಗಿ ನಿಮ್ಮ ದಾಂಪತ್ಯ ಜೀವನ, ನಿಮ್ಮ ದಾಂಪತ್ಯ ಜೀವನದಲ್ಲಿ ಬಹಳಷ್ಟು ರೀತಿಯಾದಂಥ ಶಾಂತಿ ನೆಮ್ಮದಿಯಿಂದ ಇರುತ್ತೀರಾ, ಬಹಳಷ್ಟು ಸುಖಕರವಾಗಿರುತ್ತೀರಾ. ಬಹಳ ದಿನಗಳಿಂದ ಇದ್ದಂಥ ಒಂದು ದುಃಖ ಕಳ್ಕೊತೀರಾ. ಯಾಕೆಂದರೆ ಪತಿ ಪತ್ನಿಯ ನಡುವೆ ಬಹಳಷ್ಟು ರೀತಿಯಾದಂಥ ಒಂದು ವಿರಸ ಆಗಿರುತ್ತೆ. ಪತಿ ಪತ್ನಿಯ ನಡುವೆ ಬಹಳಷ್ಟು ರೀತಿಯಾದಂಥ ಪದೇ ಪದೇ ತೊಂದರೆಗಳು ಬರ್ತಾ ಇರುತ್ತೆ. ಆ ಕಂಟಕದಿಂದ, ಆ ತೊಂದರೆಯಿಂದ ಸ್ವಲ್ಪ ಮುಕ್ತಿಯನ್ನು ಪಡೆಯುವಂತಹ ಸಾಧ್ಯತೆ ಇದೆ. ನೀವೇನಾದರೂ ಸ್ವಲ್ಪ ಈ ಡಿವೋರ್ಸ್ಗೇನಾದರೂ ಅಪ್ಲೈಗಳನ್ನು ಮಾಡ್ತಾ ಇರ್ತೀರ ನೋಡಿ, ಸ್ವಲ್ಪ ವೈವಾಹಿಕ ಜೀವನದಲ್ಲಿ ಆ ಥರ ಒಂದು ಸಮಸ್ಯೆ ಆಗ್ಬಿಟ್ಟಿರುತ್ತೆ ನಿಮಗೆ. ಅದರಿಂದ ಏನಾಗುತ್ತೆ, ಅದೆಲ್ಲವೂ ಕೂಡ ಹಿಂತೆಗೆದುಕೊಂಡು ನಿಮ್ಮ ಒಂದು ಒಳ್ಳೆಯ ಜೀವನವನ್ನು ಮಾಡುವಂಥ ಒಂದು ಸಂದರ್ಭವೂ ಕೂಡ ಬರುವಂತಹ ಸಾಧ್ಯತೆ ಇದೆ. ಏನೇ ಜಗಳ ಇದ್ದರೂ, ಏನೇ ಜಗಳ ಆಡಿದ್ರೂ ಕೂಡ ನೀವೇ ಕೂತ್ಕೊಂಡು ಅದನ್ನು ತೀರ್ಮಾನವನ್ನು ಮಾಡಿಕೊಂಡು ನಿಮ್ಮ ಸಮಸ್ಯೆಯನ್ನು ನೀವೇ ಪರಿಹರಿಸ್ಕೋತೀರಾ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದಷ್ಟು ನಿಮ್ಮ ಬಾಂಧವ್ಯಕ್ಕೆ ಯಾವುದೇ ರೀತಿಯಾದಂಥ ತೊಂದರೆ ಅನ್ನೋದು ಬರೋದಿಲ್ಲ, ಓಕೆನಾ? ಆ ರೀತಿಯಾದಂಥ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಫಲಾನುಫಲಗಳು ಇದೆ, ಓಕೆನಾ? ಡಿವೋರ್ಸ್ ಕೇಸ್ಗಳು ನಡೀತಾ ಇದ್ದರೆ ಅದೆಲ್ಲವೂ ಕೂಡ ಮುಕ್ತಿಯಾಗಿ ನೀವು ನಿಮ್ಮ ಗಂಡ ಮತ್ತು ಹೆಂಡತಿಯ ನಡುವೆ ಒಂದು ಸುಖವಾದಂಥ ಜೀವನವನ್ನು ಮಾಡ್ತೀರಾ. ಇನ್ನು ವಿಶೇಷವಾಗಿ ನಿಮ್ಮ ಉದ್ಯಮದಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭವಿದೆ. ಅಂದರೆ ನಿಮ್ಮ ಉದ್ಯಮಕ್ಕೆ ನಿಮ್ಮ ಸ್ನೇಹಿತರಿಂದ ಸಹಕಾರ ದೊರೆಯುವಂಥ ಸಾಧ್ಯತೆ ಇದೆ. ನಿಮ್ಮ ಉದ್ಯಮಕ್ಕೆ ವಿಶೇಷವಾಗಿ ತಾಯಿಯಿಂದ ಸಹಕಾರ ದೊರೆಯುವಂಥ ಸಾಧ್ಯತೆ ಇದೆ. ನೀವೇನೋ ಒಂದು ಹೊಸ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಒಂದು ಆಟೋ ತೊಗೋಬೇಕು, ಒಂದು ಕಾರ್ ತೊಗೋಬೇಕು, ಒಂದು ಗಾಡಿ ತೊಗೋಬೇಕು, ಅದರಿಂದ ನನಗೆ ಅಭಿವೃದ್ಧಿ ಆಗಬೇಕು ಗುರುಗಳೇ ಅಂತ ನೀವು ಹೇಳ್ತಾ ಇರ್ತೀರಾ. ಆದರೆ ನಿಮಗೆ ನಿಮ್ಮ ತಾಯಿಯಿಂದ ಸಹಕಾರ ದೊರೆಯುತ್ತೆ. ನೀವು ಮಾಡುವಂಥ ವ್ಯಾಪಾರಕ್ಕೆ ಒಂದು ಚಿಲ್ಲರೆ ಅಂಗಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಗುರುಗಳೇ, ಆ ಚಿಲ್ಲರೆ ಅಂಗಡಿಗೆ ನನ್ನ ತಾಯಿಯಿಂದ ಸಹಕಾರ ಸಿಗುತ್ತಾ ಅಥವಾ ನಮ್ಮ ಸ್ನೇಹಿತರಿಂದ ಯಾರಾದರೂ ನನಗೆ ಸಹಕಾರ ದೊರೆಯುತ್ತಾ ಅಂದರೆ ಖಂಡಿತವಾಗಿಯೂ ನಿಮಗೆ ನಿಮ್ಮ ಉದ್ಯಮಕ್ಕೆ ಸಹಕಾರವು ಕೂಡ ದೊರೆಯುವಂಥ ಸಾಧ್ಯತೆ ಇದೆ. ಆ ಸಹಕಾರದಿಂದ ನಿಮಗೆ ಸಾಕಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ಸ್ವಲ್ಪ ಈ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನೀವು ಆದಷ್ಟು ಈ ಜೂಜುಗಳನ್ನು ಆಡ್ತಾ ಇರ್ತೀರ, ಅವರು ಸ್ವಲ್ಪ ಆದಷ್ಟು ಈ ಜೂಜಾಟವನ್ನು ಆಡಲಿಕ್ಕೆ ಹೋಗಬೇಡಿ. ಯಾಕೆಂದರೆ ನಿಮ್ಗೆ ಅದರಿಂದ ಯಾವುದೇ ರೀತಿಯಾದಂಥ ಲಾಭವಿಲ್ಲ, ಓಕೆನಾ? ಹಾಗಾಗಿ ಈ ಜೂಜುಗಳನ್ನು ಆಡಲಿಕ್ಕೆ ಹೋಗಬೇಡಿ. ಮತ್ತು ಷೇರು ಮಾರುಕಟ್ಟೆ ವಹಿವಾಟುಗಳಲ್ಲಿ ನಡೆಸ್ತಾ ಇರ್ತಕ್ಕಂಥವರಿಗೆ ವಿಶೇಷವಾದಂಥ ಲಾಭವಿದೆ. ನೀವು ಅಂದು ಎಕ್ಸ್ಪೆಕ್ಟೇ ಮಾಡಿರೋದಿಲ್ಲ, ಆ ರೀತಿಯಾದಂಥ ಒಂದು ಉತ್ತಮವಾದಂಥ ಒಂದು ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಅಂದರೆ ನೀವು ಷೇರು ಮಾರುಕಟ್ಟೆಗೆ ಸಂಬಂಧಪಟ್ಟಂಗೆ ಸಾಕಷ್ಟು ರೀತಿಯಾದಂಥ ಅಧ್ಯಯನವನ್ನು ಮಾಡ್ತಾ ಇರ್ತೀರ. ಆ ಅಧ್ಯಯನಕ್ಕೆ ವಿಶೇಷವಾದಂಥ ಒಂದು ಫಲಗಳನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ, ಓಕೆನಾ? ಆ ರೀತಿಯಾದಂಥ ಒಂದು ಉತ್ತಮದಾಯಕವಾಗಿರ್ತಕ್ಕಂಥ ಒಂದು ಫಲಗಳನ್ನು ಕಾಣ್ತೀರಾ. ನೀವೇನು ಅದ್ರ ಬಗ್ಗೆ ಅಭ್ಯಾಸವನ್ನು ಮಾಡಿರ್ತೀರ ನೋಡಿ, ಆ ಅಭ್ಯಾಸಕ್ಕೆ ತಕ್ಕಂತೆ ಒಂದು ಒಳ್ಳೆಯ ಪ್ರತಿಫಲವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಕಬ್ಬಿಣದ ವ್ಯಾಪಾರಸ್ಥರಿಗೆ, ಹತ್ತಿ ವ್ಯಾಪಾರಸ್ಥರಿಗೆ ಮತ್ತು ವಿಶೇಷವಾಗಿ ಈ ಹಣ್ಣು ಮತ್ತು ತರಕಾರಿ ವ್ಯಾಪಾರಸ್ಥರಿಗೆ ವಿಶೇಷವಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಮತ್ತು ನವಧಾನ್ಯಗಳ ವ್ಯಾಪಾರಸ್ಥರಿಗೆ, ಓಕೆನಾ, ಅಥವಾ ಮಸಾಲೆ ಪದಾರ್ಥಗಳ ವ್ಯಾಪಾರಸ್ಥರಿಗೆ ಈ ತಿಂಗಳಿನಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ನಿಮ್ಮ ಪ್ರೇಮ ಜೀವನದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಂದಷ್ಟು ರೀತಿಯಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ, ಸುಖಕರವಾಗಿರುತ್ತೀರಾ, ಓಕೆನಾ. ಮತ್ತು ಬ್ರೇಕಪ್ ಆಗಿರುವಂಥ ಒಂದು ಲವ್ ಕೇಸ್ ಏನಿದೆಯಲ್ಲ ಅದು ಸ್ವಲ್ಪ ಸೇರಿಕೊಳ್ಳುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ನಿಮ್ಮ ಆರೋಗ್ಯದಲ್ಲಿ ನೋಡಿದಾಗ ಆರೋಗ್ಯದಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ, ಬಹಳಷ್ಟು ರೀತಿಯಾದಂಥ ಲಾಭಕರ ಇದೆ. ಮತ್ತು ಹೃದಯಕ್ಕೆ ಸಂಬಂಧಪಟ್ಟಂಥ ತೊಂದರೆ ಏನಾದರೂ ಇದ್ದರೆ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಯಾಕೆಂದರೆ ಹೃದಯಕ್ಕೆ ಸಂಬಂಧಪಟ್ಟಂತಹ ಯಾವುದೇ ರೀತಿಯಾದಂಥ ನಿಮಗೆ ಆರೋಗ್ಯ ಬಾಧೆಗಳಿದ್ದರೆ ಅವರು ಸ್ವಲ್ಪ ಜಾಗ್ರತೆಯಾಗಿರಿ ಅನ್ನೋದನ್ನು ಇಲ್ಲಿ ಮಾರ್ಚ್ ತಿಂಗಳ ಒಂದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ಮತ್ತು ಕಣ್ಣಿಗೆ ಸಂಬಂಧಪಟ್ಟಂಥ ತೊಂದರೆಗಳು ಅವರು ಸ್ವಲ್ಪ ಜಾಗ್ರತೆಯಾಗಿ ಇರಿ. ಮತ್ತು ನಿಮ್ಮ ಆರೋಗ್ಯದಲ್ಲಿ ಸಾಕಷ್ಟು ರೀತಿಯಾದಂಥ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ, ಆರೋಗ್ಯದಲ್ಲಿ ಬಹಳಷ್ಟು ರೀತಿಯಾದಂಥ ಉತ್ತಮದಾಯಕವಾದಂಥ ಫಲಗಳನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇಷ್ಟು ಮೀನರಾಶಿಯ ಒಂದು ಫಲಾನುಫಲಗಳು. ಆದಷ್ಟು ನೀವು ಒಂದು ಒಳ್ಳೆ ಕೆಲಸಕ್ಕೆ ಹೋಗೋದಿದ್ದರೆ ಹಳದಿ ಬಣ್ಣದ ಶರ್ಟನ್ನು ಹಾಕ್ಕೊಂಡು ಹೋಗಿ. ನೀವು ರಿಯಲ್ ಎಸ್ಟೇಟ್ ಉದ್ಯಮದಾರರಾಗಿದ್ದರೆ ಏನೋ ಒಂದು ಇವತ್ತೇನೋ ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ತಾ ಇದ್ದೀನಿ ಗುರುಗಳೇ ಅಂದರೆ ಹಳದಿ ಬಣ್ಣದ ಒಂದು ಬಟ್ಟೆಯನ್ನು ಹಾಕ್ಕೊಳ್ತಾ ಹೋಗಿ. ನಿಮಗೆ ನೀವು ಅವತ್ತು ಅಂದ್ಕೊಂಡಂತಹ ಎಲ್ಲ ಕೆಲಸದಲ್ಲೂ ಕೂಡ ಕಾರ್ಯಸಿದ್ಧಿ ಆಗುತ್ತೆ. ಮತ್ತು ವಿಶೇಷವಾಗಿ ದುರ್ಗಾದೇವಿ ಎಂದು ಕಮೆಂಟ್ ಮಾಡಿ, ನೀವು ಅಂದ್ಕೊಂಡಂಗೆ ಎಲ್ಲ ಕೆಲಸವೂ ಕೂಡ ಕಾರ್ಯಸಿದ್ಧಿ ಆಗುತ್ತೆ, ನಿಮಗೆ ಅದೃಷ್ಟ ಫಲವೂ ಕೂಡ ಬರುತ್ತೆ. ದುರ್ಗಾದೇವಿಯನ್ನು ಈ ತಿಂಗಳು ಪೂರ್ತಿ ನೀವು ಆರಾಧನೆ ಮಾಡಿ. ನೀವು ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ತಾ ಇದ್ದೀರಾ ಅಂತ ಹೇಳಿದ್ರೆ 5 ಬಾರಿ ದುರ್ಗಾದೇವಿ ದುರ್ಗಾದೇವಿ ಅಂತ ಹೇಳ್ಕೊತ ಹೋಗಿ, ನಿಮಗೆ ಲಾಭವಾಗುತ್ತೆ. ಅಥವಾ ಚಾಮುಂಡೇಶ್ವರಿ ದೇವಿಯೈ ನಮಃ, ನಮ್ಮ ಮೈಸೂರಿನ ಚಾಮುಂಡೇಶ್ವರಿ ದೇವಿಯೈ ನಮಃ ಅಂತ ಹೇಳ್ಕೊತ ಹೋದರೆ ನಿಮಗೆ ವಿಶೇಷವಾದಂಥ ಒಂದು ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಇಷ್ಟು ಮೀನರಾಶಿಯ ಮಾರ್ಚ್ ತಿಂಗಳ ಒಂದು ಫಲಾನುಫಲಗಳು. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.